ಚನ್ನರಾಯಪಟ್ಟಣ ಡಾಕ್ಟರ್ ಮಂಜುನಾಥ್ ನಗರ ಬಡಾವಣೆಯ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ಜುಲೈ 10ರಂದು ಗುರು ಪೂರ್ಣಿಮಾ ಮಹೋತ್ಸವ ಕಾರ್ಯಕ್ರಮ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಶೇಷಾದ್ರಿ ಭಜನಾ ಮಂಡಳಿ, ಬ್ರಾಹ್ಮಣ ಮಹಿಳಾ ವೇದಿಕೆ, ವಾಸವಿ ಭಜನಾ ತಂಡ, ಸರಸ್ವತಿ ಕಲಾತಂಡ, ಶ್ರೀನಿಧಿ ಭಜನಾ ತಂಡ, ರೇಣುಕಾ ಭಜನಾ ಮಂಡಳಿ, ಓಂಕಾರೇಶ್ವರ ಭಜನಾ ತಂಡ ಹಾಗೂ ವೆಂಕಟೇಶ್ವರ ಭಜನಾ ಮಂಡಳಿ ವತಿಯಿಂದ ದಿನಪೂರ್ತಿ ಭಜನಾ ಕಾರ್ಯಕ್ರಮ ಸಂಪನ್ನಗೊಂಡಿತು. ಮುಂಜಾನೆ 7ರಿಂದ ರಾತ್ರಿ 11ರವರೆಗೆ ಶ್ರೀ ಶಿರಡಿ ಸಾಯಿಬಾಬಾರ ದರ್ಶನ ಸಾರ್ವಜನಿಕರಿಗೆ ನೀಡಲಾಗಿದೆ ಎಂದು ಮಂದಿರದ ಮುಖ್ಯಸ್ಥ ಪ್ರಭಾ ಕಾಚೇನಹಳ್ಳಿ ಹೇಳಿದರು.
ಪಾದವ ನಂಬಿರಬೇಕಂತೆ, ದೃಢತೆಯು ತನಗಿರಬೇಕಂತೆ, ಧೃತಿಗೆಡದೆ ತಾನಿರಬೇಕಂತೆ, ದೃಢತೆಯು ತನಗಿರಬೇಕಂತೆ, ಧೃತಿಗೆಡದೆ ತಾನಿರಬೇಕಂತೆ.
ಚೆನ್ನಾಗಿ ಮಾಡಿದ್ದೀರಾ ರಂಗ, ಚೆನ್ನಾಗಿ ಮಾಡಿದ್ದೀರಾ.